ರಂಜನೆ ಚಿಂತನೆ ವೇದಿಕೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಬಂಗಾರದ ಮನುಷ್ಯ ಚಲನಚಿತ್ರ ಖ್ಯಾತ ನಿರ್ದೇಶಕರಾದ ದಿವಂಗತ ತರೂರು ಸಿದ್ದಲಿಂಗಯ್ಯನವರ ಸ್ಮರಣಾರ್ಥ ಶಿರಾ ಸಾಂಸ್ಕೃತಿಕ ಸ್ಯಾಂಡಲ್ವುಡ್ ಕಿರುಚಿತ್ರೋತ್ಸವ ಸಿನಿಮಾ ತೇರು ಇದರ ಒಂದು ನೇತೃತ್ವವನ್ನು ನಮ್ಮ ಕಲಾಕಾರ ಹುಲಿಕುಂಟೆಯವರು ವಹಿಸಿಕೊಂಡಿದ್ದಾರೆ. ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ನವೆಂಬರ್, ಇಪ್ಪತ್ತೈದನೇ ಶನಿವಾರ ಮತ್ತು ಭಾನುವಾರ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವರಿಗೆ ಎಲ್ಲರೂ ತನು ಮನ ಧನದೊಂದಿಗೆ ಪ್ರೋತ್ಸಾಹಿಸಿ, ನಾವೆಲ್ಲರೂ ಸಹಕಾರ ನೀಡಿ ಅಂದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ಕರೋಕೆ ಗೀತಗಾಯನ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಹಾಗೂ ನಾಡಿನ ಹೆಸರಾಂತ ಸಾಹಿತಿಗಳು, ಕಲಾವಿದರು ಹಾಗೂ ಚಲನಚಿತ್ರ ನಟರು ಈ ಒಂದು ವೇದಿಕೆಗೆ ಆಗಮಿಸಲಿದ್ದಾರೆ. ಅವರಿಗೆ ನಾವು ಶುಭ ಕೋರೋಣ. ಅಂದು ನಾವು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ ನಾನ್ನೂರ ಎಪ್ಪತ್ತು ರೂಪಾಯಿಗಳಲ್ಲಿ ದೊರೆಯುತ್ತದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ ನಾನ್ನೂರ ಎಪ್ಪತ್ತು ರೂಪಾಯಿಗಳಲ್ಲಿ ದೊರೆಯುತ್ತದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ ನಾನ್ನೂರ ಎಪ್ಪತ್ತು ರೂಪಾಯಿಗಳಲ್ಲಿ ದೊರೆಯುತ್ತದೆ.
ಕಲಾಕಾರ ಹುಲಿಕುಂಟರವರಿಗೆ ಒಂದು ಉತ್ತೇಜನ ಹಾಗೂ ಪ್ರೋತ್ಸಾಹ ನೀಡೋಣ ಅಂತ ಹೇಳ್ತಾ, ತಿಪ್ಪೇಸ್ವಾಮಿ ಸರ್ ಅವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಯಶೋದಮ್ಮ ದೇವರಾಜ್ ಅವರು ಹಾಗೂ ಕಲಾಕಾರ ಹುಲಿಕುಂಟೆರವರು, ನಮ್ಮ ಹೇಮರಾಜ್ರವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಶಿರಾ ಬಸವರಾಜ್ರವರು ಮತ್ತು ಅನೇಕ ಸ್ನೇಹಿತರು ಇವತ್ತು ಒಂದು ಪ್ರೋತ್ಸಾಹ ನೀಡ್ತಿದ್ದೀರ. ನಾವು ಅವರಿಗೆ ಕೈ ಜೋಡಿಸೋಣ ಅಂತ.
ಅದೇನಪ್ಪ ಅಂದ್ರೆ ಶ್ರೀ ಸಿದ್ದಲಿಂಗಯ್ಯ ಅವರ ಸ್ಮರಣಾರ್ಥಕ ಖ್ಯಾತ ಚಿತ್ರ ನಿರ್ದೇಶಕರಾದಂಥವ್ರು, ಬಂಗಾರದ ಮನುಷ್ಯ, ಭೂತಯ್ಯನ ಅಯ್ಯು, ಹಲವಾರು ಹಿಟ್ಟು ಸಿನಿಮಾ ಕೊಟ್ಟಂತ ನಿರ್ದೇಶಕರು. ಅವರ ಸವಿ ನೆನಪಿಗಾಗೋಸ್ಕರ ಸಿರಾದಲ್ಲಿ ಸಿರಾ ಸ್ಯಾಂಡಲ್ವುಡ್ ಕಿರುಚಿತ್ರೋತ್ಸವವನ್ನು ಏರ್ಪಾಡು ಮಾಡಿದ್ದಾರೆ ನಮ್ಮ ಕಲಾಕಾರ ಹುಲಿಕುಂಟೆ. ಅದರಲ್ಲಿ ಎಲ್ಲರೂ ಕರೋನಾ ಗೀತ ಕಾರ್ಯಕ್ರಮದವರು ಇರ್ಬೋದು, ಭಾಗವಹಿಸಿ ಕೆಲವು ಹಾಡುಗಳು ಹೇಳ್ಬೋದು. ಅವರು ವೈಯಕ್ತಿಕವಾಗಿ ಒಳ್ಳೊಳ್ಳೆ ಹಾಡುಗಳು ಆಯ್ಕೆ ಆಯ್ಕೆ ಮಾಡ್ಕೊಂಡು ಹಾಗೆ ಮನರಂಜನೆ ಮಾಡಬೇಕಾಗ್ತದೆ. ಮತ್ತೆ ಕೆಲವು ಚಿತ್ರ ನಟರು ನಟರು ಬರ್ತಾ ಇದ್ದಾರೆ. ಗೋರ ಗೋನಸ್ವಾಮಿ ಇದ್ದಾರೆ, ರಾಮಗೌಡರು ಇದ್ದಾರೆ, ಸರೋವರ್ ಬರ್ತಿದ್ದಾರೆ, ಗಣೇಶ್ ಕೃಷ್ಣ ಬರ್ತಾ ಇದ್ದಾರೆ, ಹಾಸ್ಯ ಕಲಾವಿದರು. ಅವರ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸ್ತಾರೆ. ತುಮಕೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಅದು ಯಶಸ್ವಿಯಾಗಿತ್ತು. ನಂತರ ಇದು ಎರಡನೇ ಕಾರ್ಯಕ್ರಮ. ಒಂದು ಕಾರ್ಯಕ್ರಮ ವೇದಿಕೆ ಕೊಟ್ಟಿದ್ದಾರೆ ನಮಗೆ. ಕೆಲವರಿಗೆ ಈ ಗೀತಾ ಗಾಯನ ಕಾರ್ಯಕ್ರಮದ ಭಾಗವಹಿಸಕ್ಕೆ ಬಹಳ ಇಷ್ಟವಾದ ಒಂದು ಕಾರ್ಯಕ್ರಮ. ಇದನ್ನ ಸದುಪಯೋಗ ಮಾಡಿಕೋಬೇಕಾಗಿ ಶಿರಾ ತಾಲೂಕಿನ ಎಲ್ಲ ಒಂದು ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಒಂದು ಇದನ್ನು ಆಯೋಜನೆ ಮಾಡಿದ್ದಾರೆ. ಅದನ್ನ ಉಪಯೋಗಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಅಷ್ಟು.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಮುದ್ದು ಕೃಷ್ಣಗೌಡ ಅಂತ ಹೇಳಿ ಬರಗೂರು. ಆ, ಸಿದ್ಲಿಂಗಯ್ಯನವರ ಸ್ಮರಣಾರ್ಥವಾಗಿ ನಮ್ಮ ಶಿರಾ ತಾಲೂಕಿನಲ್ಲಿ ಒಂದು ಸ್ಯಾಂಡಲ್ವುಡ್ನ ಕಿರು ಚಿತ್ರೋತ್ಸವ, ಅಂದ್ರೆ ಹೊರ ಹೊಸ ಪ್ರತಿಭೆಗಳಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಒದಗಿಸ್ಕೊಡೋ ಒಂದು ವೇದಿಕೆನ ಸೃಷ್ಟಿ ಮಾಡಿದ್ದಾರೆ. ಆ ಒಂದು ವೇದಿಕೆ ಇಪ್ಪತ್ತೆರಡು ಇಪ್ಪತ್ಮೂರು ಶನಿವಾರ ಭಾನುವಾರ ನಮ್ಮ ಶಿರಾ ದಲ್ಲಿರ್ತಕ್ಕಂಥ ರಾಮಚಂದ್ರಪ್ಪ ಬೈಲು ರಂಗಮಂದಿರದಲ್ಲಿ ಏರ್ಪಡಿಸಿರ್ತಾರೆ. ದಯಮಾಡಿ ಆಸಕ್ತರು ಯಾರ್ಯಾರು ಒಂದು ಕಲಾ ಸೇವೆ ಮಾಡ್ತಕ್ಕಂಥ ಆಸಕ್ತರು ಯಾರ್ಯಾರು ಇದ್ದೀರಾ, ದಯಮಾಡಿ ಹೋಗಿ ಅಲ್ಲಿ ಸಂಗೀತ ಆಡ್ತಕ್ಕಂಥವ್ರಾಗಿರ್ಬೋದು, ನಾಟಕ ಆಡ್ತಕ್ಕಂಥವ್ರಾಗಿರ್ಬೋದು, ಸಿನಿಮಾದಲ್ಲಿ ಚಾನ್ಸ್ ಸಿಗೋ ಅಂಥವ್ರಾಗಿರ್ಬೋದು, ಎಲ್ರಿಗೂ ಒಂದು ಒಳ್ಳೆ ಅವಕಾಶವನ್ನು ಒದಗಿಸ್ಕೊಡ್ತಾ ಇದ್ದಾರೆ ಈ ಒಂದು ವೇದಿಕೆ. ದಯಮಾಡಿ ಯಾರ್ಯಾರು ಆಸಕ್ತರಿದ್ದೀರಾ, ಇಪ್ಪತ್ತೆರಡು ಇಪ್ಪತ್ಮೂರು ಶನಿವಾರ ಭಾನುವಾರ ಅಲ್ಲೋಗಿ ನಿಮ್ಮ ಪ್ರತಿಭೆಯನ್ನ ತೋರ್ಪಡಿಸ್ಕೊಳ್ಳಿ, ಒಳ್ಳೊಳ್ಳೆ ಅವಕಾಶವನ್ನ ಗಿಟ್ಟಿಸ್ಕೊಳ್ಳಿ ಅಂತೇಳಿ.
ಹುಲಿಕುಂಟೆ ಗ್ರಾಮದ ರೂವಾರಿಗಳು ಕಲಾಕಾರ್ ಪೇಮೆಂಟ್ಸ್ ಅಂತ ಹೇಳಿ ಒಂದು ಸಿರಾ ಸ್ಯಾಂಡಲ್ವುಡ್ ಈ ವರ್ಷದಲ್ಲಿ ಆರಂಭ ಮಾಡ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಐತಿಹಾಸಿಕ ನಗರ ಶಿರಾದಲ್ಲಿ ತಾವೆಲ್ಲ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಕೋರುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಕೃಷ್ಣ ಬರಗೂರು ಅಂತ. ಕವಿಗಳ ನಾಡು, ಕಲಾವಿದರ ಬೀಡು ಅಂದರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದರೆ ನಮ್ಮ ಹುಲಿಕುಂಟೆ ಹೋಬಳಿಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಈಗ ಆಲ್ರೆಡಿ ನಮ್ಮ ಬರಗೂರು ಕವಿಗಳ ನಾಡೆಂದೇ ಪ್ರಸಿದ್ಧ ಆಗಿದೆ. ಯಾಕಂದರೆ ಇಡೀ ಕರ್ನಾಟಕ ಇರ್ಬೋದು, ನ್ಯಾಷನಲ್ ಲೆವೆಲ್ ಇರ್ಬೋದು, ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿಯನ್ನು ತಗೊಂಡು ಬಂದಂಥ ನಮ್ಮ ಬರಗೂರು ನಿಜಕ್ಕೂ ಒಂದು ಗ್ರೇಟ್. ಅದು ಯಾರಿಂದ ಅಂತಂದರೆ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರಿಂದ ನಮ್ಮ ಊರು ಉತ್ತುಂಗಕ್ಕೆ ಏರಿದೆ. ಈಗ ಏನಾಗ್ತಾ ಇದೆ ಅಂತಂದ್ರೆ ಒಂದಷ್ಟು ಜನ ಕಲಾವಿದರು ಮತ್ತು ತಂತ್ರಜ್ಞರು ಇವರೆಲ್ಲ ಒಂದಷ್ಟು ಶಾರ್ಟ್ ಫಿಲಮ್ಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಹಿಂದೆ ವೇದಿಕೆಗಳು ಸಿಗ್ತಾ ಇರಲಿಲ್ಲ ಸರಿಯಾಗಿ, ಅವರ ಮಾಡಿರುವಂತಹ ಕಲೆಗಳನ್ನ ಪ್ರಚಾರ ಮಾಡೋದಕ್ಕಾಗ್ಲಿ ವೇದಿಕೆಗಳು ಸಿಗ್ತಾ ಇರಲಿಲ್ಲ. ಈಗ ನಮ್ಮ ಕಲಾಕಾರ ಈವೆಂಟ್ಸ್ ಅವರು ಅವರು ಹುಲಿಕುಂಟೆಯವರೇ ಈವೆಂಟ್ಸ್ ಅವರು ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದೇ ತಿಂಗಳು ನವೆಂಬರ್ ತಿಂಗಳು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ಶಿರಾನಗರದ ಡಾಕ್ಟರ್ ನಾಡೋಜ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ಕಿರುಚಿತ್ರೋತ್ಸವ ಆಯೋಜನೆ ಮಾಡಿದ್ದಾರೆ. ಈ ಕಿರುಚಿತ್ರೋತ್ಸವ ಏನಪ್ಪ ವಿಶೇಷ ಅಂತಂದ್ರೆ ನಾಡಿನಾದ್ಯಂತ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾಡಿರೋಂತವು ಎಲ್ಲವೂ ಸಹ ಒಳ್ಳೊಳ್ಳೆ ಅದ್ಭುತವಾದ ಮೆಸೇಜ್ ಇರೋಂಥವು ಇಲ್ಲಿ ಪ್ರದರ್ಶನಗೊಳ್ತವೆ ಶಿರಾದಲ್ಲಿ. ಇಪ್ಪತ್ತೆರಡು ಇಪ್ಪತ್ತ ಮೂರನೇ ತಾರೀಕು ನಾವೆಲ್ಲ ಸಾರ್ವಜನಿಕರು ಅಲ್ಲೆಲ್ಲ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ತುಂಬಾ ಅದ್ಭುತವಾದಂತಹ ಮೆಸೇಜ್ ಇರೋಂತಹ ಕಿರುಚಿತ್ರಗಳನ್ನ ನಾವು ವೀಕ್ಷಣೆ ಮಾಡ್ಬೋದು. ಜೊತೆಗೆ ಅಲ್ಲಿ ಕರೋಕೆ ಗಾಯನ ಇದೆ.
ಯಾರೆಲ್ಲ ತಮ್ಮ ಗಾಯನವನ್ನು ತುಂಬಾ ಆಸಕ್ತಿಯಿಂದ ಚೆನ್ನಾಗಿ ಆಡ ಆಡ್ತಾ ಇರ್ತಾರೆ, ಅವ್ರಿಗೆ ವೇದಿಕೆ ಇರಲ್ಲ. ಆ ಇಪ್ಪತ್ತೆರಡು ಇಪ್ಪತ್ಮೂರನೇ ತಾರೀಕು ಅವ್ರಿಗೆ ವೇದಿಕೆ ಸಿಗ್ತಾ ಇದೆ. ಅವರು ಈ ಕಲಾಕಾರ ಈವೆಂಟ್ಸ್ ಹುಲಿಕುಂಟಿ ಅವ್ರಿಗೆ ಫೋನ್ ಮಾಡಿ, ಅವ್ರ ನಂಬರ್ ಎಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಸಿಗುತ್ತೆ. ಅವ್ರು ಫೋನ್ ಮಾಡಿ ಅವರು ಬುಕ್ ಮಾಡ್ಕೊಂಡ್ರೆ ಅವರು ಯಾವ ಯಾವ ಬೇಕಾದ್ರೂ ಹಾಡಲ್ಲಿ ಹಾಡನ್ನ ಅಲ್ಲಿ ಆಡ್ಬೋದು.
ವಿಶೇಷವಾಗಿ
ಹಾಗೆ ಆ, ಇಲ್ಲಿ ಹೊಸ ತಂತ್ರಜ್ಞರು ಮತ್ತೆ ಮ್ಯೂಸಿಕ್ ಡೈರೆಕ್ಟ್ರು ಮತ್ತೆ ನಿರ್ದೇಶಕರು, ಕಲಾವಿದರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅದಾದ್ಮೇಲೆ ನಮ್ಮ ರಾಧಾಕೃಷ್ಣ ಪಲ್ಲಕ್ಕಿ ಅವ್ರು ಬರ್ತಾವ್ರೆ, ಇವರು ಗೋನಸ್ವಾಮಿ ಅವ್ರು ಬರ್ತಾವ್ರೆ, ರಾಮಗೌಡ ಅವರು, ಸರೋವರ್ ಅವರು, ಕುರುಬ್ರಾಮನಹಳ್ಳಿ ಅವರು ಮಾಂಗ್ತಿ ಹಿಂಗ್ ಅಂತ ಸಿನಿಮಾ ಮಾಡಿದ್ರು, ತುಂಬಾ ಅದ್ಭುತವಾಗಿ ಮಾಡಿದ್ರು.
ಪ್ರೋಗ್ರಾಮ್ ಹೇಳಿ.
ರಾಮಗೌಡರು ನಮ್ಮ ಶಿರಾ ತಾಲೂಕವ್ರೆ, ಅವ್ರದ್ದು ಒಂದು ಒಳ್ಳೆ ಅದ್ಭುತ ಸಿನಿಮಾ ಬಂದಿತ್ತು.
ಟೆನ್ನಿಸ್.
ಹೀಗೆ ನಮ್ಮ ಆ, ಟೆನ್ನಿಸ್ ಕೃಷ್ಣ ಅವರು ಬರ್ತಾ ಇದ್ದಾರೆ, ಹಾಸನದ ಟೆನ್ನಿಸ್ ಕೃಷ್ಣ ಅವರು. ನಮ್ಮ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಕಲಾಕಾರ ಈವೆಂಟು ಹುಲಿಕುಂಟೆ ಅವ್ರಿಗೆ ಒಳ್ಳೇದಾಗ್ಲಿ. ಇದೇ ರೀತಿ ಹೆಚ್ಚು ಹೆಚ್ಚು ಪ್ರತಿ ವರ್ಷನೂ ಸಹ, ಇದು ಒಂದು ವರ್ಷ ಮಾಡಿ ಸುಮ್ಮನೆ ಬಿಡೋದಲ್ಲ, ಪ್ರತಿ ವರ್ಷನೂ ಸಹ ವರ್ಷಕ್ಕೊಂದ್ಸಲ ಈ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದೆ ಒಂದಿನ ಕಲಾಕಾರ ಈವೆಂಟ್ಸ್ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರಾಗುತ್ತೆ. ಆ, ಇದನ್ನ ಅವ್ರಿಗೆ ನಡ್ಸೋಕೆ ಶಕ್ತಿ ಕೊಡ್ಲಿ ಆ ಭಗವಂತ ಅಂತ ಕೇಳ್ತಾ.
ನಮಸ್ಕಾರ. ಬರಗೂರು ಗ್ರಾಮದ ಎಲ್ಲ ಸಮಸ್ತ ಜನತೆಗೆ ಈ ಕಲಾಕಾರರು ಈವೆಂಟ್ಸ್ ರಂಜನೆ ಚಿಂತನೆ ವೇದಿಕೆ ಅರ್ಪಿಸುವ ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವದ ಶುಭಾಶಯಗಳು. ಬಂಗಾರದ ಮನುಷ್ಯ ಚಲನಚಿತ್ರದ ಖ್ಯಾತ ನಿರ್ದೇಶಕರ ಸಿರಾ ತಾಲೂಕು ಸಿರಾ ತರೂರು ಗ್ರಾಮದ ಸಿದ್ಧಲಿಂಗಯ್ಯ ಅವರ ಸ್ಮರಣಾರ್ಥ ಸಿರಾ ಸ್ಯಾಂಡಲ್ವುಡ್ ಕಿರುಚಿತ್ರೋತ್ಸವ ಸಿನಿಮಾ ತೇರು ಮತ್ತೀಗ ಈ ರಾಜ್ಯದ ಕನ್ನಡ ಸಾಹಿತಿಗೆ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ನಮ್ಮ ತಾಲೂಕಿಗೆ ಅಲ್ಲ, ಇಡೀ ರಾಜ್ಯಕ್ಕೆನ ಒಂದು ಆ, ನಾಡೋಜ ಅಂತ ಒಂದು ಪ್ರಶಸ್ತಿ ತಗೊಂಡಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಅದು ನಮ್ಮ ಸಿರಾ ತಾಲೂಕಿಗೆ ಮತ್ತು ನಮ್ಮ ಬರಗೂರು ರಾಮಚಂದ್ರಪ್ಪನವರಿಗೆ ಒಂದು ಹೆಮ್ಮೆಯ ವಿಷಯ, ನಮಗೂ ಒಂದು ಸಂತೋಷದ ಸುದ್ದಿ. ಅಂದ್ರೆ ನಮ್ಮ ಸಿರಾ ಸಂತೆಪೇಟೆಯಲ್ಲಿ ಹುಟ್ಟಿ ಬೆಳೆದಂಥವ್ರು ಈ ಗೋನಾ ಸ್ವಾಮಿಯವರು, ನನ್ನ ಆತ್ಮೀಯ ಫ್ರೆಂಡ್ ಆರ್ ಸಿ ರಂಗ ಅವರೆಲ್ಲನ ಬಹಳಷ್ಟು ಜನ ನಮ್ಮ ಸಿರಾದಲ್ಲಿ ಹುಟ್ಟಿರೋರು.
ಅಲ್ಲ ಅಲ್ಲ, ಆರ್ತಿ ರಂಗ.
ಗೋನಾ ಸ್ವಾಮಿನೂ ನನಗೆ ಆತ್ಮೀಯ ಫ್ರೆಂಡು. ಬಹುಶಃ ಇಡೀ ಚಿಲ ಚಲನಚಿತ್ರ ಮತ್ತು ಸಾಹಿತಿ ಒಳಗೆ ಒಳ್ಳೆಯ ಉತ್ಸುಕರಾಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಗಳಿಸಲಿ ಅಂತ ನಾನು ಹಾರೈಸ್ತಾ ಎಲ್ಲರಿಗೂ ಕಲಾವಿದರುಗಳಿಗೆ.